ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಎರಡು. ಮೈಸೂರಿನ ಅಶೋಕ ರಸ್ತೆಯಲ್ಲಿರುವ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದಲ್ಲಿನ ಶ್ರೀ ಕನ್ಯಕಾ ಪರಮೇಶ್ವರಿ ಅಮ್ಮನವರ ದರ್ಶನಕ್ಕೆ ಮೈಸೂರು-ಕೊಡಗು ಲೋಕಸಭಾದ ಅಭ್ಯರ್ಥಿಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆಗೂ ಮುನ್ನ ಇಲ್ಲಿನ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಆರ್ಯವೈಶ್ಯ ಸಮುದಾಯದವರಲ್ಲಿ ಮತಯಾಚನೆ ನಡೆಸಿದರು. ಮೈಸೂರಿನ ಸಂಸ್ಥಾನದ ಹಿಂದಿನ ರಾಜ ಮಹಾರಾಜರುಗಳು ಯಾವುದೇ ಕೆಲಸ ಕಾರ್ಯಗಳಿಗೂ ತೆರಳುವ ಮುನ್ನ ಈ ದೇವಸ್ಥಾನದಲ್ಲಿನ ಶ್ರೀ ಕನ್ಯಕಾ ಪರಮೇಶ್ವರಿ ಅಮ್ಮನವರಿಗೆ ಮೊದಲು ಪೂಜೆ ಸಲ್ಲಿಸಿದ ನಂತರ ತಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸುತ್ತಿದ್ದ ಪ್ರತೀತಿ ಇದ್ದುದರಿಂದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಸಹ ನಾಮಪತ್ರ ಸಲ್ಲಿಸುವ ಮುನ್ನಾ ದಿನವಾದ ಇಂದು ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ದೇವಸ್ಥಾನದ ಅಧ್ಯಕ್ಷರಾದ ಎಸ್ ಕೆ ದಿನೇಶ್ ರವರು ಯದುವೀರ್ ರವರಿಗೆ ಪೂರ್ಣ ಕುಂಭ ಸ್ವಾಗತವನ್ನು ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರಾದ ಎಸ್ ಕೆ ದಿನೇಶ್, ಮಾಜಿ ಶಾಸಕರು ಹಾಗೂ ಬಿಜೆಪಿಯ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ಬಿಜೆಪಿ ಮುಖಂಡರು ಹಾಗೂ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನ ಹಾಲಿ ನಿರ್ದೇಶಕರು ಮಾಜಿ ಅಧ್ಯಕ್ಷರಾದ ರೇವಣ್ಣ, ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಸತೀಶ್, ನಗರ ಉಪಾಧ್ಯಕ್ಷರಾದ ಅರವಿಂದ, ಬಿಜೆಪಿಯ ಚಾಮರಾಜ ಕ್ಷೇತ್ರದ ದಿನೇಶ್, ಪುಟ್ಟು ಶ್ರೀನಿವಾಸ್, ಪೃಥ್ವಿ ಸಿಂಗ್ ಚಾಂದಾವತ್, ದೇವಸ್ಥಾನದ ಕೋಶಾಧ್ಯಕ್ಷರಾದ Shrimati Vijayalakshmi, V H Amalnath, Shrimati V Annapurna, C R Rajagopala Shetty, K V Panduranga Shetty, C R ರಘುವೀರ್, G Subrahmanya Gupta, C S Amarnath, R P Umesh Gupta, S Rakesh Kumar, G V Rajesh ರವರು ಸೇರಿದಂತೆ ಬೇಸಿಗೆ ಶಿಬಿರದ ಮಕ್ಕಳು, ಆರ್ಯವೈಶ್ಯ ಸಮುದಾಯದವರು ಉಪಸ್ಥಿತರಿದ್ದರು.
ಅತ್ಯಂತ ಸಂತೋಷದ ವಿಷಯ. ಇಲ್ಲಿ ಹಲವಾರು ಸತಿ ಬಂದಿದ್ದೀನಿ, ಆದ್ರೆ ಇವಾಗ ಈ ಹೊಸ ಒಂದು ಉಪಕ್ರಮಕ್ಕೆ ಒಂದು ಒಳ್ಳೆ ಪ್ರಾರಂಭ ಆಗಲಿ ಎಂದು ಇವತ್ತು ದೇವ್ರಿಗೆ ಬಂದು ಪ್ರಾರ್ಥನೆ ಮಾಡಿದ್ದೀವಿ. ನಮ್ಮ ಅಶೋಕಪುರಂ ದೇವಸ್ಥಾನದಲ್ಲಿ ತಾಯಿಯ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ನಮ್ಮ ಪ್ರಾರ್ಥನೆ.
ಎಲ್ಲಾ ಕ್ಷೇತ್ರದಲ್ಲೂ ಎಲ್ಲಾ ಸಮುದಾಯದವ್ರನ್ನ ಭೇಟಿ ಮಾಡ್ತಾ ಇದಾರೆ, ಹೇಗಿದೆ ಸರ್ ರೆಸ್ಪಾನ್ಸ್? ನೀವು ಒಬ್ಬ ಅಭ್ಯರ್ಥಿ,
ಎಲ್ಲ ಸಮುದಾಯಗಳು ಭೇಟಿಯಾಗಬೇಕಾಗಿರೋದು ನಮ್ಮ ಕರ್ತವ್ಯ ಆಗುತ್ತೆ. ಇಲ್ಲಿ ಪ್ರತಿನಿಧಿ ಆದ್ರೆ ಪ್ರತಿಯೊಬ್ಬರಿಗೂ ಪ್ರತಿನಿಧಿ ಆಗುವಂಥದ್ದು ಉದ್ದೇಶದಿಂದ ಕೆಲಸ ಮಾಡ್ತಾ ಇದೀವಿ. ಎಲ್ಲರೂ ಬಹಳ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಇದು ಬಹಳ ಅತ್ಯಂತ ಸಂತೋಷದ ವಿಷಯ. ಇದೇ ರೀತಿ ಅವರ ಸಹಕಾರ ಮತ್ತು ಸೇವಾ ಇರಲಿ ಮತ್ತು ಅವರ ಆಶೀರ್ವಾದ ಇರಲಿ.
ಮಹಾರಾಜರು ಎಲ್ಲೂ ಕೈಗೆ ಸಿಗಲ್ಲ, ಅರಮನೆಯಲ್ಲಿ ಮಾತ್ರ ಸೀಮಿತ ಇರ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಅವ್ರು ಹೊರಗಡೆ ಬಂದು ಜನಗಳ ಸೇವೆ ಹೇಗ್ ಮಾಡ್ತಾರೆ ಅನ್ನೋದು ಸರ್.
ಕಳೆದ ಒಂಬತ್ತು ವರ್ಷದಿಂದ ನೀವೇ ನೋಡಿದಿರ, ನಮ್ಮ ಮಾಧ್ಯಮದ ಮಿತ್ರರು ಯಾವ ರೀತಿ ಕೆಲಸವನ್ನು ಮಾಡಿದೀವಿ ಅಂತ. ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ವಿ, ಸಮಾಜ ಸೇವೆ ಸಂಸ್ಥೆ ಮೂಲಕ ಕೆಲಸ ಮಾಡ್ತಾ ಇದ್ವಿ, ನಮ್ಮ ಸೈಬರ್ ಭದ್ರತೆ ಮೂಲಕನೂ ಕೆಲಸವನ್ನು ಮಾಡ್ತಾ ಇದ್ವಿ.
ನಾಳೆ ನಾಮಿನೇಷನ್ ಫೈಲ್ ಮಾಡ್ತಾರೆ ಜನವರಿ.
ಅದೇ ಹತ್ತುವರೆಗೆ ಪ್ರಾರಂಭ ಆಗುತ್ತೆ ಕೋಟೆ ಆಂಜನೇಯದಲ್ಲಿ. ಎಲ್ಲ ರೀತಿಯ ಸಿದ್ಧತೆಗಳನ್ನು ಆಗಿದೆ, ಅತ್ಯದ್ಭುತವಾಗಿ ನಡೆಯುತ್ತೆ ಅಂತ ನಾವು ನಮ್ಮಲ್ಲಿ ವಿಶ್ವಾಸ ಇದೆ. ಎಲ್ಲರೂ ಬಂದು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿದೆ ಅಂತ ನಮ್ಮ ಮನವಿ.
ಸಂತೋಷದ ದಿವಸ. ನಮ್ಮ ಮಹಾರಾಜರು ಯಡಿಯೂರವರು ನಮ್ಮ ದೇವಸ್ಥಾನಕ್ಕೆ ಬಂದಿದ್ರು. ಇಲ್ಲಿ ಮಾತೆನ ದರ್ಶನ ಮಾಡಿ ಆಶೀರ್ವಾದ ತಗೊಂಡು ನಮ್ಮ ಜನಗಳ ಆರ್ಯವೈಶ್ಯ ಜನನ ಉದ್ದೇಶಿಸಿ ಒಂದು ಹತ್ತು ನಿಮಿಷ ಮಾತಾಡಿದ್ರು.
ಭಾಳ ಚೆನ್ನಾಗಿತ್ತು, ಎಲ್ಲರೂ ಸಂತೋಷ ಪಟ್ಟಿದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ. ನಮ್ಮ ಅನಿಸಿಕೆ ಇವ್ರ ಗ್ಯಾರಂಟಿ ಒಂದು ಮೂರು ಲಕ್ಷ ಓಟ್ ಮೇಲೆ ತಗೊಂಡು ಗೆಲ್ತಾರೆ ಅಂತ. ಅದೇ ನಾವೆಲ್ಲ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ. ಇನ್ನೊಂದು ವಿಶೇಷ ಏನಂದ್ರೆ, ಈ ದೇವಸ್ಥಾನಕ್ಕೆ ಎಲ್ಲ ತಲೆಗಳು ಮಹಾರಾಜರ್ ಶ್ರೀಕಂಠ ಶ್ರೀಕಂಠೀರ್ವಯಿಂದನೂ ಬಂದಿದ್ದಾರೆ ಇಲ್ಲಿ. ಅವರು ಜಯಚಾಮರಾಜ ಒಡೆಯರು, ನರಸಿಂಹರಾಜ ಒಡೆಯರು, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು, ಆಮೇಲೆ ಇವಾಗ ಯದುವೀರು. ಮನೆ ಹೇಳ್ತಾ ಇದೆ ಯಡಿಯೂರು ಅವ್ರಿಗೆ, ದಯವಿಟ್ಟು ನಿಮ್ಮ ಮಗನೂ ಕರ್ಕೊಂಬಂದ್ಬಿಟ್ರೆ ಎಲ್ಲ ತಲೆ ಬಂದಂಗೆ ಆಗುತ್ತೆ ಅಂತ. ಭಾಳ ಸಂತೋಷ. ಅವ್ರು ಯಾವತ್ತೂ ನಮ್ಮ ದೇವಸ್ಥಾನಕ್ಕೆ ಇಲ್ಲ ಅನ್ಲಿಲ್ಲ, ಕರೆದಾಗೆಲ್ಲ ಒಪ್ಕೊಂಡ್ಬಿಟ್ಟು ಬಂದಿದ್ದಾರೆ. ನಿಜವಾಗ್ಲು ದೇವ್ರು ಒಳ್ಳೇದು ಮಾಡಲಿ. ವಾಸವಿ ತಾಯಿ ಆಶೀರ್ವಾದ ಇದೆ ಅವ್ರಿಗೆ, ನಮ್ಮ ಜನಗಳದ ಆಶೀರ್ವಾದನೂ ಅವ್ರಿಗಿದೆ.
ಎಲ್ಲ ಸಮುದಾಯಗಳನ್ನ ಭೇಟಿ ಮಾಡಿ ಬಂದಿದ್ದಾರೆ. ಈಗ ನಿಮ್ಮ ಸಮುದಾಯನ ಭೇಟಿ ಮಾಡಿದ್ದಾರೆ, ಹೇಗೆ ಹೇಗೆ ರೆಸ್ಪಾನ್ಸ್?
ಹೌದು, ಅಲ್ಲ ಸಂತೋಷ ಅಲ್ವಾ, ಒಳ್ಳೆ ಇದು. ಅಲ್ಲೊಂದು ಅವ್ರ ಮೇಲೆ ಒಂದು ಹೇಳ್ತಾ ಇದ್ರು, ಪ್ಯಾಲೇಸಿಂದ ಆಚೆ ಬರಲ್ಲ, ಯಾರಿಗೂ ಸಿಗಲ್ಲ ಅಂತ. ಆದ್ರೆ ನಾನೊಂದು ವಾರದಿಂದ ಅವ್ರ ಜೊತೆಲೇ ಇದ್ದೀನಿ. ಬೆಳಗ್ಗೆ ಏಳು ಗಂಟೆಗೆ ಹೊಟ್ರೆ ರಾತ್ರಿ ಹತ್ತು ಗಂಟೆ ಗಂಟ ಎಲ್ಲ ಪಬ್ಲಿಕ್ ಜೊತೆಲೆ ಮಿಕ್ಸ್ ಆಗ್ತಾರೆ, ಎಲ್ಲ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಯಾವ ಕಾರ್ಯಕ್ರಮ ನಾನು ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಎಲ್ಲ ಎಲ್ಲರೂ ಟೀ ಕುಡಿಬೇಕಾದ್ರೆ ಜೊತೆಲೇ ಇರ್ತಾರೆ. ಅದು ಆ ಥರ ಭಾಳ ಡೌನ್ ಟು ಅರ್ತ್ ಮಾಡ್ತಾ ಇದ್ದಾರೆ. ಸೊ ಭಾಳ ಸಂತೋಷ ಆಗ್ತಾ ಇದೆ, ಭಾಳ ಚೆನ್ನಾಗಿ ಆಗ್ತಾ ಇದೆ.
ಇವತ್ತು ಚುನಾವಣೆ ಪ್ರಯುಕ್ತ ನಮ್ಮ ವಯಸ್ಸ ಆರ್ಯ ಸಂಘದ ವತಿಯಿಂದ ಇವತ್ತು ಇಲ್ಲಿಗೆ ಬರಬೇಕು ಅಂತೇಳಿ ನಮ್ಮ ಎಸ್ ಕೆ ದಿನೇಶ್ ಅವ್ರ ನೇತೃತ್ವದಲ್ಲಿ ಮತ್ತೆ ಈ ಒಂದು ವಯಸ್ಸ ಆರ್ಯ ಸಮಾಜದ ವತಿಯಿಂದ ಅವ್ರನ್ನ ಬರಬೇಕು ಅಂತ ಕೇಳಿದಾಗ ಅವರು ಸಹ ಬಂದು ಇವತ್ತು ಕ್ಯಾಂಪೇನ್ ಅನ್ನು ಮಾಡಿದ್ದಾರೆ. ಅವ್ರಿಗೆ ಇಲ್ಲಿ ಈ ಜನಾಂಗನೂ ಸಹ ಸಪೋರ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಎಲ್ಲಾ ಸಮುದಾಯಗಳನ್ನ ಭೇಟಿ ಮಾಡ್ತಾ ಇದ್ದಾರೆ, ರೆಸ್ಪಾನ್ಸ್ ಹೇಗಿದೆ ಸರ್?
ನಮ್ಮ ಎಲ್ಲ ತುಂಬಾ ಅದ್ಭುತವಾದಂಥ ರೆಸ್ಪಾನ್ಸ್ ಇದೆ.
ಈ ಬಾರಿ
ಮಹಾರಾಜರಿಗೆ ಯಾವುದೇ ರೀತಿಯಾದಂಥ ಜಾತಿ ಅಂತಕ್ಕಂಥದ್ದಿಲ್ಲ. ಅದ್ರ ಬದಲಾಗಿ ಅವ್ರಿಗೆ ಪ್ರತಿಯೊಂದು ಮತಗಳಲ್ಲೂ ಸಹ ಮತಗಳನ್ನ ಕೊಡುವಂಥ ಕೆಲಸ ಆಗ್ತಾ ಇದೆ.
ಬೇರೆ ರಾಜಕೀಯದವರು ಅರಮನೆ ಬಿಟ್ಟು ಅವ್ರು ಬರಲ್ಲ, ಜನಗಳ ಜೊತೆ ಸ್ಪಂದಿಸಲ್ಲ ಅನ್ನೋ ಮಾತುಗಳು
ಈಗ ನಿಮಗೆ ನಿಮ್ಮ ಮುಂದೆ ಇದೆ ಕನ್ನೆರುಗಡೆ ಫುಟ್ಪಾತಲ್ಲಿ ಕೂತ್ಕೊಂಡು ಕಾಫಿ ಕುಡಿದಿದ್ದಾರೆ, ತಟ್ಟೆಯಲ್ಲಿ ಅಡಿಕೆ ತಟ್ಟೆಯಲ್ಲಿ ಊಟ ಮಾಡಿದ್ದಾರೆ, ಸಾಮಾನ್ಯ ಜನರ ಹತ್ರ ಮಧ್ಯದಲ್ಲಿ ಬೆರೀತಾ ಇದ್ದಾರೆ, ಈ ಎಲ್ಲ ಜೊತೆನೂ ಬರ್ತಾ ಇದ್ದಾರೆ. ಅವ್ರು ಯಾರೋ ಹೇಳ್ಬೋದು, ಕಾಂಗ್ರೆಸ್ ಅವರು ಕಾಂಗ್ರೆಸ್ ಅವರು ಆ ಥರ ಹೇಳ್ಬೋದು. ಆದರೆ ಕಾಂಗ್ರೆಸ್ ಅವ್ರಿಗೆ ಸೆಕ್ಯೂರಿಟಿ ನಮ್ಗೆ ಬೇಕಾಗಿಲ್ಲ. ನಮ್ಗೆ ಬೇಕಾಗಿರೋದು ಸಾರ್ವಜನಿಕರ ಸೆಕ್ಯೂರಿಟಿ.
ಅಂದ್ರೆ ಅವ್ರ ಆರೋಪ ಸರ್, ಈಗ ಜನಗಳಿಗೆ ಬಂದು ಕೆಲಸ ಮಾಡ್ತಾರ ಅನ್ನೋ ಒಂದು ಮುಂದಿನ ದಿನಗಳಿಗೆ ಗೆದ್ದಂತ ಸಂದರ್ಭದಲ್ಲಿ
ನಮ್ಗೆ ಬೇಕಾಗಿರೋದು ಸಾ ನೋಡ್ರಿ, ಅವ್ರ ಅವ್ರ ತಂದೆನೂ ನಾಲ್ಕು ಸಲ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು, ಅವರು ಕೆಲಸ ಮಾಡಿದ್ದಾರೆ. ಅದಾದ್ಮೇಲೆ ಅವ್ರು ಕೆಲಸ ಮಾಡಿದೆ ನಾಲ್ಕು ಸಲ ಮೆಂಬರ್ ಆದ್ರು ಅವರು, ಅವೆಲ್ಲರೂ ಸಹ ಮಾಡ್ತಾರೆ. ಪ್ರತಾಪ್ ಸಿಂಹ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವರು ಸಹ ಮುಂದೆ ಇದಕ್ಕಿಂತಲೂ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ನಂಗಿದೆ.
ಸರ್.
ಮಿತ್ರರೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಪ್ರಧಾನಮಂತ್ರಿಯವರ ಅಪೇಕ್ಷೆ ಹಾಗೂ ಆಶೀರ್ವಾದದಿಂದ ಈ ಸ್ಪರ್ಧೆಗೆ ಬಂದಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.